ಸೊ ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಈ ನಮ್ಮ three burner gas stove worth ಏಳು ಸಾವಿರ ರೂಪಾಯಿ ಫ್ರೀ ಸಿಗ್ತಾ ಇದೆ. ಈ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಈ thirty two pieces dinner set absolutely free ಆಗಿ ಸಿಗ್ತಾ ಇದೆ. ಎರಡ್ ಸಾವಿರ ರೂಪಾಯಿ ವರ್ತ್ ಸರ್ ಮಾರ್ಕೆಟ್ ಅಲ್ಲಿ. ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಕೊಡ್ತಾ ಇದೀವಿ ಈ ನಮ್ಮ ಏಳು ಕೆ ಜಿ ವಾಷಿಂಗ್ ಮಿಷಿನ್ ಜೊತೆ. ಸಮಸ್ತ ನಾಡಿನ ಜನರಿಗೆ entire team Hotstar car star ವತಿಯಿಂದ ಈ ಬೆಳಕಿನ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೌದು sir, last time pressure washer ಮೇಲೆ ಒಂದು ಬ್ಲಾಕ್ ಬಸ್ಟರ್ ಸೇಲಲ್ಲಿ ಒಂದು ಭರ್ಜರಿ ಧಮಾಕ ಆಫರ್ ಕೊಟ್ಟಿದ್ವಿ. ಕರ್ನಾಟಕದಲ್ಲೇ ಯಾರು ಕೊಟ್ಟಿಲ್ಲ. ಮಾರ್ಕೆಟಲ್ಲಿ ಗಳ ಗಲಿಬಿಲಿ ಗಲಿಬಿಲಿ ಜಿದ್ದಾಜಿದ್ದಿಲಿ ಬಂದು ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ ಈ ನಮ್ಮ Hotstar car star pressure washer. ಅದೇ ಥರ ಈ ವರ್ಷಕ್ಕೆ ಒಂದೇ ಸರಿ ಬರೋದು ಈ ಬೆಳಕಿನ ಹಬ್ಬದ ದೀಪಾವಳಿ ಪ್ರಯುಕ್ತವಾಗಿ ಒಂದು ಬ್ಲಾಕ್ ಬಸ್ಟರ್ ಸೇಲ್ ಬರ್ತಾ ಇದೆ ಎಂಟೈರ್ ವಾಷಿಂಗ್ ಮಿಷಿನ್ ಮೇಲೆ. ಹೇಳಕ್ಕಿಂತ ಮುಂಚೆ ಫಸ್ಟ್ ಬ್ಲಾಸ್ಟರ್ ಬರಲಿ ಸರ್. ಇಡೀ ಕರ್ನಾಟಕ ಮಾರ್ಕೆಟಿಗೆ ವಾಷಿಂಗ್ ಮಿಷಿನ್ ಪರಿಚಯ ಮಾಡಿಕೊಟ್ಟಿದ್ದು ಈ ನಮ್ಮ Hotstar car star brand ಕೇವಲ ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಸೊ ಹಾಗೆ ಕಳೆದ ಹತ್ತು ವರ್ಷದಿಂದ ಸತತವಾಗಿ ಸರ್ವಿಸ್ ಕೊಡ್ತಾ ಬಂದಿದ್ದೀವಿ. ಕುಟುಂಬ ಅಂತ ಬಂದಾಗ ಹತ್ತತ್ರ ಸರಿ ಸುಮಾರು ಎರಡು ಲಕ್ಷ ಕುಟುಂಬಕ್ಕೆ ಈ ನಮ್ಮ ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ಪರಿಚಯ ಮಾಡಿಕೊಟ್ಟಿದ್ದ ಬ್ರ್ಯಾಂಡ್ ಹಾಟ್ಸ್ಟಾರ್ ಕಾರ್ ಸ್ಟಾರ್ ಅಂತಾನೆ ಹೇಳ್ಬೋದು. ಸೊ ಹಾಗೆ ಪ್ರತಿ ವರ್ಷನೂ ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ದೀವಿ. ಈ ಬೆಳಕಿನ ಹಬ್ಬ ದೀಪಾವಳಿಗೆ ಒಂದು blockbuster sale entire Hotstar car star washing machine ಮೇಲೆ ಸಿಗ್ತಾ ಇದೆ. ಯಾಕಂದ್ರೆ ಈ ಆಫರ್ ಇಂಡಿಯಾ ಲೆವೆಲಿಗೆ ಯಾರು ಕೊಟ್ಟಿಲ್ಲ. ಸೊ ಆ ಥರ ಆಫರ್ ಈ ನಮ್ಮ Hotstar car star washing ಮಿಷಿನಲ್ಲಿ ಈ ಬರುವ ದೀಪಾವಳಿ ಹಬ್ಬಕ್ಕೆ ಸಿಗ್ತಾ ಇದೆ. ಸೊ ವಾಷಿಂಗ್ ಮಿಷಿನ್ ಪ್ರೈಸ್ ಅಂತ ಬಂದಾಗ ನಿಮಗೆ ಹತ್ತತ್ರ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಜೊತೆಯಲ್ಲಿ ನಿಮಗೆ ಸರಿಸುಮಾರು ಆರು ಸಾವಿರ ರೂಪಾಯಿ ವರ್ತ್ ಗಿಫ್ಟ್ ಹ್ಯಾಂಪರ್ ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಪ್ರತಿಯೊಂದು ವಾಷಿಂಗ್ ಮಿಷಿನ್ ಮೇಲೆ ಬೇರೆ ಬೇರೆ ಆಫರ್, ಬೇರೆ ಬೇರೆ ಗಿಫ್ಟ್ ಸಿಗ್ತಾ ಇದೆ. ಸ್ಟಾರ್ಟಿಂಗ್ ಮಾಡೆಲ್ ಅಂತ ಬಂದರೆ ನಿಮಗೆ ಕೇವಲ ಸಿಗ್ತಾ ಇದೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ವಾಷಿಂಗ್ ಮಿಷಿನ್. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಹಾಗೆ ಈ ನಮ್ಮ ದೀಪಾವಳಿಯ ಬ್ಲಾಕ್ ಬಸ್ಟರ್ ಸೇಲ್ನ ಮಿಸ್ ಮಾಡ್ಕೋಬೇಡಿ ಸರ್. ಯಾವುದಕ್ಕೆ ಏನೇನು ಆಫರ್ ಇದೆ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಸೊ ಸ್ಟಾರ್ಟಿಂಗ್ ಮಾಡೆಲ್ ಅಂತ ಬಂದಾಗ ಹಾಟ್ ಸ್ಟಾರ್ ಅಲ್ಲಿ ಆರು ಕೆ ಜಿ ವಾಷಿಂಗ್ ಮಿಷಿನ್ ನೋಡ್ತಾ ಇರ್ಬೋದು. ಒಂದು ಬ್ಯಾಚುಲರ್ಸ್ಗೆ ಯೂಸ್ ಆಗೋಂಥ ವಾಷಿಂಗ್ ಮಿಷಿನು. ಬರೀ ಒಬ್ರು ಯಾರು ಮನೇಲಿದ್ರೆ, ಪಿ ಜಿಸಲ್ಲಿ ಇದ್ರೆ ಅವ್ರಿಗೆ ಯೂಸ್ ಆಗುತ್ತೆ. ಎರಡರಿಂದ ಮೂರು ಜೊತೆ ಬಟ್ಟೆ ಹಾಕೊಂಡು ವಾಶ್ ಮಾಡೋಂಥದ್ದು. ಸರ್, ಮಾರ್ಕೆಟಲ್ಲಿ ನಾಲ್ಕು ಸಾವಿರ ರೂಪಾಯಿ, ಆದರೆ ಬ್ಲಾಕ್ ಬಸ್ಟರ್ ಸೇಲಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ನೆಕ್ಸ್ಟ್ ಮಾಡಲ್ ಏಳು ಕೆ ಜಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ ನಿಮಗೆ ಹಾಟ್ ಸ್ಟಾರ್ ಬ್ರ್ಯಾಂಡಲ್ಲಿ, ಟ್ರಾನ್ಸ್ಪರೆಂಟ್ ಲಿಡ್ ಹಾಗೆ ಬಜರ್ ಜೊತೆ. ಮಾರ್ಕೆಟಲ್ಲಿ ಯಾರು ಕೊಡಲ್ಲ ಸರ್, ಯಾಕಂದ್ರೆ ಪೇಟೆಂಟೆಡ್ ಡಿಸೈನ್ ಬರೇ ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ಮಾತ್ರ ಸಿಗೋದು. ಪ್ರೈಸ್ ಅಂತ ಬಂದಾಗ ಎಂಟು ಸಾವಿರ ರೂಪಾಯಿ ಹತ್ತತ್ರ ಮಾರ್ಕೆಟಲ್ಲಿ. ಆದರೆ ಈ ದೀಪಾವಳಿ ಹಬ್ಬಕ್ಕೆ ನಿಮಗೆ ಸಿಗ್ತಾ ಇದೆ ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಅಷ್ಟೇ ಅಲ್ಲ, ಬ್ಲಾಕ್ ಬಸ್ಟರ್ ಸೇಲಲ್ಲಿ ನಿಮಗೆ ಆಬ್ಸಲ್ಯೂಟ್ಲಿ ಈ ನಮ್ಮ ಸ್ಮಾರ್ಟ್ ವಾಚ್ ವರ್ತ್ ಎರಡು ಸಾವಿರ ರೂಪಾಯಿದು ಫ್ರೀಯಾಗಿ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು.
ಎರಡು ಸಾವಿರ ರೂಪಾಯಿ ವರ್ತ್ ಸರ್ ಮಾರ್ಕೆಟಲ್ಲಿ. ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಈ ನಮ್ಮ ಏಳು ಕೆ ಜಿ ವಾಷಿಂಗ್ ಮಿಷಿನ್ ಜೊತೆ. ಸೊ ನೆಕ್ಸ್ಟ್ ಮಾಡಲ್ ಅಂತಾರೆ ನೋಡ್ತಾ ಇರ್ಬೋದು, ಎಂಟು ಕೆ ಜಿ ವಾಷಿಂಗ್ ಮಿಷಿನ್, ಐದರಿಂದ ಆರು ಜೊತೆ ಬಟ್ಟೆ ಹಾಕೊಂಡು ವಾಶ್ ಮಾಡೋಂಥದ್ದು. ಸೊ ಅಲ್ಟಿಮೇಟ್ ಮಾಡಲ್ ಅಂತಲೇ ಹೇಳ್ಬೋದು. ಹತ್ತತ್ರ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಮಾರ್ಕೆಟ್ ಬೆಲೆ. ಆದರೆ ಕಾರ್ ಸ್ಟಾರ್ ಹಾಟ್ಸ್ಟಾರಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದ್ರ ಜೊತೆ ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಈ ನಮ್ಮ ಸ್ಮಾರ್ಟ್ ವಾಚ್ ಸಿಗ್ತಾ ಇದೆ. ಎಕ್ಸ್ಟ್ರಾ ಒಂದು ರೂಪಾಯಿನೂ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಒಂದು ಬ್ಲಾಕ್ ಬಸ್ಟರ್ ಸೇಲಲ್ಲಿ ಕೊಡುಗೆ ಅಂತಲೇ ಹೇಳ್ಬೋದು ನಮ್ಮ ಹಾಟ್ಸ್ಟಾರ್ ಕಸ್ಟಮರ್ಸ್ಗೆ. ಅಷ್ಟೇ ಅಲ್ಲ, ಆಫರ್ಗಳ ಸುರಿಮಳೆ ನಡೀತಾ ಇದೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ ಈ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ. ಸೊ ಒಂಬತ್ತು ಕೆ ಜಿ ವಾಷಿಂಗ್ ಮಿಷಿನು ನೋಡ್ತಾ ಇರ್ಬೋದು, ಏನು ಲುಕ್ಕಲ್ಲಿ ಪ್ರೀಮಿಯಂ ಕ್ವಾಲಿಟಿಲಿದೆ. ಟ್ರಾನ್ಸ್ಪರೆಂಟ್ ಲಿಡ್ಡು ಹಾಗೆ ಬಜರ್ ಜೊತೆ ಸಿಗ್ತಾ ಇದೆ, ಫಿಫ್ಟೀನ್ ಮಿನಿಟ್ಸ್ ಟೈಮರ್ ಜೊತೆ. ಮಾರ್ಕೆಟಲ್ಲಿ ಸರಿ ಸುಮಾರು ಹತ್ತು ಸಾವಿರ ರೂಪಾಯಿಗೆ ಸಿಗುತ್ತೆ. ಸೊ ಯೂಸೇಜ್ ಅಂತ ಬಂದಾಗ ಕರೆಕ್ಟಾಗಿ ಆರರಿಂದ ಏಳು ಜೊತೆ ಬಟ್ಟೆ ಹಾಕೊಂಡು ವಾಶ್ ಮಾಡೋಂಥ ಈ ನಮ್ಮ ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ಅಂತಲೇ ಹೇಳ್ಬೋದು. ಪ್ರೈಸ್ ಅಂತ ಬಂದಾಗ ಹತ್ತತ್ರ ಹನ್ನೊಂದು ಸಾವಿರ ರೂಪಾಯಿ ಮಾರ್ಕೆಟಲ್ಲಿ. ಆದರೆ ಕಾರ್ ಸ್ಟಾರ್ ಹಾಟ್ಸ್ಟಾರ್ ಬ್ರ್ಯಾಂಡಲ್ಲಿ ನಿಮಗೆ ಸಿಗ್ತಾ ಇದೆ ಐದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಅಷ್ಟೇ ಅಲ್ಲ, ಇದರಲ್ಲೂ ಕೂಡ ನಿಮಗೆ ಈ ನಮ್ಮ ಎರಡು ಸಾವಿರ ರೂಪಾಯಿ ವರ್ತ್ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ ಈ ನಮ್ಮ ಒಂಬತ್ತು K G Hotstar washing machine ಜೊತೆಯಲ್ಲಿ. So next model square model ನೋಡ್ತಾ ಇರ್ಬೋದು. ಹಾಟ್ಸ್ಟಾರ್ ಅಲ್ಲಿ ಹನ್ನೊಂದು K G washing machine. So round models, upgraded models, square model ಅಂತಾನೆ ಹೇಳ್ಬೋದು. ಹನ್ನೊಂದು ಕೆ ಜಿ ಬಟ್ಟೆನ ಡ್ರೈ ಹಾಕಿ ವಾಶ್ ಮಾಡೋಂಥ ಮಾಡಲ್. ಸೊ ಇದರಲ್ಲಿ ಟ್ರಾನ್ಸ್ಪರೆಂಟ್ ಲಿಡ್ ಹಾಗೆ ಬಜರ್ ಜೊತೆ ಸಿಗ್ತಾ ಇದೆ. ಫಿಫ್ಟೀನ್ ಮಿನಿಟ್ಸ್ ಟೈಮರ್ ಕೂಡ ಸಿಗ್ತಾ ಇದೆ. ಸೊ ಮಾರ್ಕೆಟಲ್ಲಿ ಸಿಗಲ್ಲ ಸರ್, ಸಿಕ್ಕಿದ್ರು ಹತ್ತತ್ರ ಏಳು ಸಾವಿರ ಎಂಟು ಸಾವಿರ ರೂಪಾಯಿ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ಲಿ ನಿಮಗೆ ಸಿಗ್ತಾ ಇದೆ ಆಫರ್ ಪ್ರೈಸಲ್ಲಿ ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಇಷ್ಟೇ ಅಲ್ಲ, ಇದ್ರ ಮೇಲೆ ಕೂಡ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. ಸೊ ಈ ವಾಷಿಂಗ್ ಮಿಷಿನ್ ಜೊತೆ ನಿಮಗೆ ಈ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಈ thirty two pieces dinner set absolutely ಫ್ರೀಯಾಗಿ ಸಿಗ್ತಾ ಇದೆ. ವರ್ತು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿದು. ಸೊ ಆನ್ ಡಿಮ್ಯಾಂಡ್ ಬೇಸಿಸ್ ಮೇಲೆ ನೋಡ್ತಾ ಇರ್ಬೋದು, car star super washing machine ನಿಮಗೆ ಎಂಟು ಕೆ ಜಿ ಕೆಪಾಸಿಟಿಲಿ ಸಿಗ್ತಾ ಇದೆ. ಸೊ ಟಾಪ್ ಟೆನ್ ಬ್ರ್ಯಾಂಡ್ಸಲ್ಲೂ ನಾವು ಕೊಡೋ ಕ್ವಾಲಿಟಿ, ನಾವು ಕೊಡೋ ಪ್ರೈಸು, ನಾವು ಕೊಡೋ ಆಫರ್ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ ಸರ್. ಪ್ರೈಸ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ಕ್ವಾಲಿಟಿ ಅಲ್ಟಿಮೇಟ್ ಆಗಿದೆ. ಫಸ್ಟ್ ಟೈಮ್ ಇಂಡಿಯಾದಲ್ಲಿ ರಿವೀಲ್ ಮಾಡ್ತಾ ಇದೀವಿ. ಈ ದೀಪಾವಳಿ ಬ್ಲಾಕ್ ಬಸ್ಟರ್ ಸೇಲಿಗೆ ನಿಮಗೆ ಸಿಗ್ತಾ ಇದೆ. ಮಾರ್ಕೆಟಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟರು ಸಿಗಲ್ಲ, ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಎರಡು ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು. ಗ್ರೇ ಮತ್ತೆ ವೈಟು, ಹಾಗೆ ರೆಡ್ ಮತ್ತೆ ವೈಟ್ ಅಲ್ಲಿ. ಸೊ ಕ್ವಾಲಿಟಿ ಅಂತ ಬಂದಾಗ ನೋಡ್ತಾ ಇರ್ಬೋದು, ಎರಡು ಸೆಲೆಕ್ಟರ್ ಸ್ವಿಚ್ ಬರ್ತಾ ಇದೆ ನಿಮಗೆ. ಹೆವಿ ನಾರ್ಮಲ್ ಡ್ರೈನ್ ಪ್ರೋಗ್ರಾಮ್ ಇಟ್ಕೊಬೋದು. ಹಾಗೆ fifteen minutes timer, premium quality, ultimate pulsator ಜೊತೆ ಸಿಗ್ತಾ ಇದೆ. ಸರಿ ಸುಮಾರು ಎಂಟು ಕೆ ಜಿ ಬಟ್ಟೆ ಹಾಕೊಂಡು ವಾಶ್ ಮಾಡ್ಬೋದು. ಫಸ್ಟ್ ಟೈಮ್ ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ತೊಗೊಬೋದು. ಈ ಪ್ರೈಸು ನಿಮಗೆ ಯಾರು ಕೊಡಲ್ಲ, ಯಾಕಂದರೆ ನಾವೇ ಇದನ್ನು ಐದು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದೀವಿ. ಆದರೆ ಈ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾತ್ರ. ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, ಎರಡು ಕಲರಲ್ಲಿ ಅವೈಲಬಲ್ ಇದೆ. ಇದರಲ್ಲೇ ಗ್ಲಾಸ್ ಮಾಡೆಲ್ ಒಂದು premium look, premium quality, premium performance ಅಲ್ಲಿ ಸಿಗ್ತಾ ಇದೆ. ಎಂಟು K G super wash glass model, so black beauty ಅಂತಾನೆ ಹೇಳ್ಬೋದು. ಪ್ರೈಸ್ ಅಂತ ಬಂದಾಗ ಮಾರ್ಕೆಟಲ್ಲಿ ಯಾರು ಕೊಡಲ್ಲ ಸರ್ ಹನ್ನೆರಡು ಸಾವಿರ ರೂಪಾಯಿ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಅಷ್ಟೇ ಅಲ್ಲ, ಬ್ಲಾಕ್ ಬಸ್ಟರ್ ಸೇಲ್ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದವ್ರಿಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಈ ನಮ್ಮ thirty two pieces dinner set ಫ್ರೀಯಾಗಿ ಕೊಡ್ತಾ ಇದೀವಿ. ವರ್ತ್ ಐದು ಸಾವಿರ ರೂಪಾಯಿ ಇರೋಂಥದ್ದು. ನೋಡ್ತಾ ಇರ್ಬೋದು, stainless steel washing machine Hotstar ಅಲ್ಲಿ ಸಿಗ್ತಾ ಇದೆ, ಆಫರ್ ಅಲ್ಲಿ ಸಿಗ್ತಾ ಇದೆ. ಸೊ ಹತ್ತು K G stainless steel model ನೋಡ್ತಾ ಇರ್ಬೋದು, ಅಲ್ಟಿಮೇಟ್ ಪ್ರೀಮಿಯಂ ಕ್ವಾಲಿಟಿ, ಒಂದು ರಫ್ ಅಂಡ್ ಟಫ್ ಮಾಡೆಲ್ ಅಂತಾನೆ ಹೇಳ್ಬೋದು. ಪ್ರೈಸ್ ಅಂತ ಬಂದಾಗ ಸರಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮಾರ್ಕೆಟಲ್ಲಿ. ಆದರೆ ಹಾಟ್ಸ್ಟಾರ್ ಅಲ್ಲಿ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಕೇವಲ ಹನ್ನೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜೊತೆಯಲ್ಲಿ ಆಫರ್ ಅಂತ ಬಂದಾಗ ಈ ನಮ್ಮ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ, ವರ್ತು ಎರಡು ಸಾವಿರ ರೂಪಾಯಿ ಇರೋಂಥದ್ದು. So next dryer washing machine ನೋಡ್ತಾ ಇದ್ರೆ, ಇದು ಕೂಡ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಒಂದು attractive block buster sale price ಅಲ್ಲಿ ಸಿಗ್ತಾ ಇದೆ. ಸೊ ಏಳುವರೆ K G capacity washing machine ಮಾರ್ಕೆಟಲ್ಲಿ ಹದಿನೈದು ಸಾವಿರ ರೂಪಾಯಿ. ಕ್ವಾಲಿಟಿ ನೋಡಿ ಸರ್, ಕ್ವಾಲಿಟಿ ಮಾತಾಡ್ತಾ ಇದ್ದೀನಿ. ಇಂಡಿಯಾ ಲೆವೆಲಲ್ಲಿ ಹತ್ತು ಬ್ರ್ಯಾಂಡ್ಸಿಗೆ ಕಂಪೇರ್ ಮಾಡಿ ನೋಡಿ. ಸೊ ಪ್ರೈಸ್ ಅಂತ ಬಂದಾಗ ಅಲ್ಟಿಮೇಟ್ ಪ್ರೈಸು, ಪರ್ಫಾರ್ಮೆನ್ಸ್ ಅಂತ ಬಂದಾಗ ಒಂದು ನೀಟು ಕ್ಲೀನು ಡೀಪ್ ಆಗಿ ವಾಶ್ ಆಗುತ್ತೆ. ಸೊ ಇದರಲ್ಲೇ ನಿಮಗೆ ಬಾಕ್ಸಲ್ಲೇ ಐನೂರು ರೂಪಾಯಿ ವರ್ತು ಈ ಇನ್ಲೆಟ್ ಪೈಪು, ಪಲ್ಸೇಟ್ರು ಎಲ್ಲ ಸಿಗ್ತಾ ಇದೆ. ಸೊ ಹಾಗೆ ಹೆವಿ ಪಲ್ಸೇಟ್ರ್ ಜೊತೆ ನಿಮಗೆ ಮ್ಯಾಜಿಕ್ ಫಿಲ್ಟರ್ ಕೂಡ ಸಿಗ್ತಾ ಇದೆ. ಸೊ ವಾಶ್ ಟೈಮರ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ಇಲ್ಲಿ ವಾಶ್ ಟೈಮರು, ಸೆಲೆಕ್ಟರ್ ಸ್ವಿಚ್ಚು, ಹಾಗೆ ಡ್ರೈನ್ ಬಟ್ಟೆ ಒಣಸೋಕ್ಕೆ ಕೂಡ ಮಾಡ್ಕೋಬೋದು. ಸರಿ ಸುಮಾರು ಡ್ರೈನು, ನಾರ್ಮಲ್, ಸ್ಟ್ರಾಂಗ್ ಮೂರು ಪ್ರೋಗ್ರಾಮ್ ಕೂಡ ಸೆಟ್ ಮಾಡ್ಕೊಬೋದು. ಸೊ ಡ್ರೈಯರ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ಸರಿ ಸುಮಾರು ಎರಡರಿಂದ ಮೂರು ಬಟ್ಟೆ ಹಾಕಿ ನೀವು ನೈಂಟಿ ಏಯ್ಟ್ ಪರ್ಸೆಂಟ್ ಡ್ರೈ ಆಗುತ್ತೆ. ಸೊ ಈ ಥರ ಒಂದು ಕ್ವಾಲಿಟಿ ಇರೋಂಥ ವಾಷಿಂಗ್ ಮಿಷಿನು ಇಂಡಿಯಾ ಲೆವೆಲಲ್ಲಿ ಹದಿನೈದು ಸಾವಿರ ರೂಪಾಯಿ ಮಾರ್ಕೆಟ್ ಬೆಲೆ. ಆದರೆ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಹಾಟ್ ಸ್ಟಾರಲ್ಲಿ ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಸೊ ಇದರಲ್ಲೇ ನಿಮಗೆ ಏಳುವರೆ ಕೆ ಜಿ ಇದು ಪ್ಲಾಸ್ಟಿಕ್ ಮಾಡಲು, ಅದರಲ್ಲೇ ನಿಮಗೆ ಗ್ಲಾಸ್ ಮಾಡೆಲ್ ಬರ್ತಾ ಇದೆ, ಹಾಫ್ ಗ್ಲಾಸ್ ಅಂತಾನೆ ಹೇಳ್ಬೋದು. ಏಳುವರೆ K G along with certification, along with guarantee, along with warranty, along with B E E star ರೇಟಿಂಗಲ್ಲಿ five star rating ಸಿಗುವಂಥ ವಾಷಿಂಗ್ ಮಿಷಿನ್ ಅಂತಾನೆ ಹೇಳ್ಬೋದು. ಸೊ ಮಾರ್ಕೆಟಲ್ಲಿ ಹದಿನಾರು ಸಾವಿರ ರೂಪಾಯಿ, ಹದಿನೇಳು ಸಾವಿರ ರೂಪಾಯಿ ಇದೆ ಸರ್. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಏಳುವರೆ K G half glass model ಕೇವಲ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಜೊತೆಯಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ ಪ್ರಯುಕ್ತವಾಗಿ ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದವ್ರಿಗೆ ಈ ನಮ್ಮ dinner set thirty two piece ಇರೋಂಥದ್ದು absolutely ಫ್ರೀಯಾಗಿ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಮಾಡಲ್ ಎಂಟೂವರೆ ಕೆ ಜಿಲೇ ನಿಮಗೆ ಆಫರ್ ಜೊತೆ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಇದರಲ್ಲೂ ಕೂಡ ನಿಮಗೆ ನಾಲ್ಕು ಸೆಲೆಕ್ಟರ್ ಸ್ವಿಚ್ ಸಿಗ್ತಾ ಇದೆ.
Along with soaking ಹಾಗೆ ಡ್ರೈ ಆಪ್ಷನ್ ಕೂಡ ಇದೆ. ಎಂಟೂವರೆ ಕೆ ಜಿ ಬಟ್ಟೆ ಹಾಕಿ ಡ್ರೈನ ವಾಶ್ ಮಾಡ್ಬೋದು. ಫೈವ್ ಸ್ಟಾರ್ ರೇಟಿಂಗಲ್ಲಿ ಸಿಗ್ತಾ ಇದೆ. ಸೊ ಪ್ರೈಸ್ ಅಂತ ಬಂದಾಗ ಮಾರ್ಕೆಟಲ್ಲಿ ನೋಡ್ತಾ ಇರ್ಬೋದು, ಸರಿ ಸುಮಾರು ಹದಿನೆಂಟು ಸಾವಿರ ರೂಪಾಯಿ ಪ್ರೈಸ್ ಇದೆ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ನಮ್ಮ ಎಂಟೂವರೆ ಕೆ ಜಿ ಪ್ಲಾಸ್ಟಿಕ್ ಮಾಡೆಲ್ ಕೂಡ ಸಿಗ್ತಾ ಇದೆ. ಸೊ ಜೊತೆಲಿ ನಿಮಗೆ ಸಿಗ್ತಾ ಇದೆ ತರ್ಟಿ ಟೂ ಪೀಸಸ್ ಇರೋಂಥ ಈ ಡಿನ್ನರ್ ಸೆಟ್ಟು ವರ್ತ್ ಐದು ಸಾವಿರ ರೂಪಾಯಿ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಎಂಟೂವರೆ ಕೆ ಜಿ ಗ್ಲಾಸ್ ಮಾಡಲಲ್ಲೂ ಎಂಟೂವರೆ ಕೆ ಜಿ ಪ್ಲಾಸ್ಟಿಕ್ ಮಾಡಲಲ್ಲೂ ಕೂಡ ಈ ಆಫರ್ ನಿಮಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, ಎಂಟೂವರೆ ಕೆ ಜಿಯಿಂದ ಒಂಬತ್ತುವರೆ ಕೆ ಜಿ ವಾಷಿಂಗ್ ಮಿಷಿನ್ ಕೂಡ ಸಿಗ್ತಾ ಇದೆ, along with dryer, semi automatic washing machine car star hot star ಬ್ರ್ಯಾಂಡಲ್ಲಿ. So ಎಂಟೂವರೆ ಕೆ ಜಿ, ಒಂಬತ್ತುವರೆ ಕೆ ಜಿ ಡ್ರೈ ಬಟ್ಟೆ ಹಾಕಿ ವಾಶ್ ಮಾಡೋಂಥ washing machine along with dryer ಸಿಗ್ತಾ ಇದೆ. ಅಲ್ಟಿಮೇಟ್ ಪರ್ಫಾರ್ಮೆನ್ಸಲ್ಲಿ ಮಾರ್ಕೆಟಲ್ಲಿ ಯಾರೂ ಕೊಡಲ್ಲ ಸರ್, ಕೊಟ್ಟರು ಹತ್ತೊಂಬತ್ತು ಸಾವಿರ ರೂಪಾಯಿ ರೇಟ್ ಇದೆ. ಆದರೆ ಕಾರ್ ಸ್ಟಾರಲ್ಲಿ ಈ ಬ್ಲಾಕ್ ಬಸ್ಟರ್ ಸೇಲಲ್ಲಿ ನಿಮಗೆ ಸಿಗ್ತಾ ಇದೆ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಜೊತೆಯಲ್ಲಿ ನಿಮಗೆ ಗಿಫ್ಟ್ ಹ್ಯಾಂಪರ್ ಸಿಗ್ತಾ ಇದೆ. ಹತ್ತತ್ರ ಐದು ಸಾವಿರ ರೂಪಾಯಿ ಅಂತ ಈ ಡಿನ್ನರ್ ಸೆಟ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ, ತರ್ಟಿ ಟು ಪೀಸ್. ಅಷ್ಟೇ ಅಲ್ಲ, ಸೆರಮಿಕ್ ಕೇಟಲ್ ಏಳು ಸಾವಿರ ರೂಪಾಯಿದು ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಎರಡು ಗಿಫ್ಟ್ ಕೂಡ ಈ ನಮ್ಮ ಒಂಬತ್ತುವರೆ ಕೆ ಜಿ ಪ್ಲಾಸ್ಟಿಕ್ ಮಾಡೆಲ್ ಜೊತೆ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. So next model ultimate quality, ultimate performance, ultimate finishing ಅಲ್ಲಿ ಇದೆ. ನೋಡ್ತಾ ಇರ್ಬೋದು, B I S certified, I S I certified ಅಲ್ಲಿ, ಸ್ಟಾರ್ ರೇಟಿಂಗ್ ಅಲ್ಲಿ, ಫೈವ್ ಸ್ಟಾರ್ ರೇಟಿಂಗ್ ಅಲ್ಲಿ ಸಿಗ್ತಾ ಇದೆ ಒಂಬತ್ತುವರೆ ಕೆ ಜಿ ಗ್ಲಾಸ್ ಮಾಡೆಲ್. So ಇದ್ರಲ್ಲಿ ಫೀಚರ್ ನೋಡ್ತಾ ಇರ್ಬೋದು. ಫೀಚರ್ಸ್ ಹೇಳ್ತಾ ಬಂದ್ರೆ ಸುಮಾರು ಫೀಚರ್ಸ್ ಇದೆ. ಸಾಫ್ಟ್ ಕ್ಲೋಸರ್ ಇದೆ, ಅದೇ ಹಾಗೆ ಕನ್ಸೀಲ್ಡ್ ನಾಬ್ಸ್ ಇದೆ ನಿಮಗೆ. Soak timing, dryer function, spin timer, ಹಾಗೆ ನಿಮಗೆ ನೋಡ್ತಾ ಇರ್ಬೋದು ಸೆಲೆಕ್ಟರ್ ಸ್ವಿಚ್, ನಾರ್ಮಲ್, ಸ್ಟ್ರಾಂಗ್ ಎಲ್ಲ ಮಾಡ್ಕೊಬೋದು. ಒಂಬತ್ತುವರೆ ಕೆ ಜಿ ಡ್ರೈ ಬಟ್ಟೆ ಹಾಕಿ ವಾಶ್ ಮಾಡ್ಬೋದು ಗ್ಲಾಸ್ ಮಾಡಲಲ್ಲಿ. ಸೊ ಹಾಗೆ ಡ್ರೈಯರ್ ಆಪ್ಷನ್ ಕೂಡ ಸಿಗ್ತಾ ಇದೆ. ಹತ್ತತ್ರ ಎರಡರಿಂದ ಮೂರು ಜೊತೆ ಬಟ್ಟೆ ಹಾಕಿ ಡ್ರೈ ಮಾಡ್ಬೋದು ಅಟ್ ಎ ಟೈಮ್. ಮಾರ್ಕೆಟಲ್ಲಿ ಯಾರು ಕೊಡಲ್ಲ ಸರ್, ಇಂಡಿಯಾದಲ್ಲಿ ಚಾಲೆಂಜಿಂಗ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಒಂಬತ್ತುವರೆ ಕೆ ಜಿ ಗ್ಲಾಸ್ ಮಾಡಲ್ ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಇದೆ. ಆದರೆ ಕಾರ್ ಸ್ಟಾರ್ ಹಾಟ್ಸಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಆಬ್ಸಲ್ಯೂಟ್ಲಿ ಗಿಫ್ಟ್ ಹ್ಯಾಂಪರ್ ಸಿಗ್ತಾ ಇದೆ. ಐದು ಸಾವಿರ ರೂಪಾಯಿ ಬೆಲೆ ಬಾಳುವಂಥ dinner set, thirty two piece ಇರೋಂಥದ್ದು. So ಹಾಗೆ ಸೆರಮಿಕ್ ಕೇಟಲ್ ಸಿಗ್ತಾ ಇದೆ ಸರಿ ಸುಮಾರು ಏಳು ಸಾವಿರ ರೂಪಾಯಿ. ಎರಡು ಗಿಫ್ಟು ಈ ನಮ್ಮ ಒಂಬತ್ತುವರೆ ಕೆ ಜಿ ಗ್ಲಾಸ್ ಮಾಡೆಲ್ ಜೊತೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. So next model ultimate quality, ಮಾರ್ಕೆಟಲ್ಲಿ ಔಟ್ ಆಫ್ ಸ್ಟಾಕ್. ಆದರೆ ಕಾರ್ ಸ್ಟಾರಲ್ಲಿ ನೋಡ್ತಾ ಇರ್ಬೋದು, ಹನ್ನೆರಡು ಕೆ ಜಿ ಗ್ಲಾಸ್ ಮಾಡಲ್, ಹನ್ನೆರಡು ಕೆ ಜಿ ಪ್ಲಾಸ್ಟಿಕ್ ಮಾಡಲ್ ಸಿಗ್ತಾ ಇದೆ. ಅದು ಆಫರ್ ಪ್ರೈಸಲ್ಲಿ ಸಿಗ್ತಾ ಇದೆ. ಈ ದಸರಾ ದೀಪಾವಳಿ ಹಬ್ಬಕ್ಕೆ ಅಲ್ಟಿಮೇಟ್ ಕ್ವಾಲಿಟಿ, ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಜೊತೆ ಸಿಗ್ತಾ ಇದೆ ಕಮ್ಮಿ ಪ್ರೈಸಲ್ಲಿ. ಫೈವ್ ಸ್ಟಾರ್ ರೇಟಿಂಗ್ ತೋರಿಸಿ ಸರ್. ಹಾಗೆ ಕಾರ್ ಸ್ಟಾರ್ ಒಂದು ರಿಜಿಸ್ಟರ್ ಬ್ರ್ಯಾಂಡ್, ಒಂದು I S O certified ಇರೋಂಥ company car star corporation, B I S certified. ಹಾಗೆ ನಿಮಗೆ ಬಿ E certified ಅಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಅಲ್ಲಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಮಾರ್ಕೆಟ್ ಅಲ್ಲಿ ಔಟ್ ಆಫ್ ಸ್ಟಾಕ್ ಸಿಕ್ಕಿದ್ರು ಮೂವತ್ತು ಸಾವಿರ ರೂಪಾಯಿ ರೇಟು. ನೋಡ್ತಾ ಇರ್ಬೋದು ಫಿನಿಶಿಂಗ್ ಯಾವ ಥರ ಇದೆ, ultimate finishing, ultimate bulky design. ಹನ್ನೆರಡು ಕೆ ಜಿ ಬಟ್ಟೆ ಹಾಕಿ ವಾಶ್ ಮಾಡ್ಬೋದು. ಸೊ ಟೈಮರ್ ಹಾಗೆ ನೋಡ್ತಾ ಇರ್ಬೋದು, rinse timer, wash timer, normal, gentle, strong ಇಟ್ಕೊಬೋದು. ಹಾಗೆ thirty five minutes wash timer ಕೂಡ ಇರುತ್ತೆ along with soaking option. So ಮಾರ್ಕೆಟಲ್ಲಿ ಮೂವತ್ತು ಸಾವಿರ ರೂಪಾಯಿ ಪ್ರೈಸ್ ಅಂತ ಬಂದಾಗ ನಿಮಗೆ ಸಿಗ್ತಾ ಇದೆ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಕೇವಲ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ನಮ್ಮ ಕಾರ್ ಸ್ಟಾರ್ ಹನ್ನೆರಡು ಕೆ ಜಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಈ ನಮ್ಮ three burner gas stove worth ಏಳು ಸಾವಿರ ರೂಪಾಯಿ ಫ್ರೀ ಸಿಗ್ತಾ ಇದೆ. ಸೊ ಗ್ಯಾಸ್ ಸ್ಟೋವ್ ಬೇಡವಾ? ನೋಡ್ತಾ ಇರ್ಬೋದು ರಜಾಯಿ ಸೆಟ್ ಸರ್, ಮಾರ್ಕೆಟಲ್ಲಿ ಯಾರು ಕೊಡಲ್ಲ. ಏಳು ಸಾವಿರ ರೂಪಾಯಿ ವರ್ತು ರಜಾಯಿ ಸೆಟ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಹನ್ನೆರಡು ಕೆ ಜಿ ಪ್ಲಾಸ್ಟಿಕ್ ಮಾಡೆಲ್ ತೊಗೊಳ್ಳಿ, ಹನ್ನೆರಡು ಕೆ ಜಿ ಗ್ಲಾಸ್ ಮಾಡೆಲ್ ಅರ ತೊಗೊಳ್ಳಿ ನೀವು. ಸೊ ನೆಕ್ಸ್ಟ್ ಅಂತ ಬಂದಾಗ ಮಾಡೆಲ್ ನೋಡ್ತಾ ಇರ್ಬೋದು, ಕಾರ್ ಸ್ಟಾರ್ ಅಲ್ಲಿ ಹದಿನಾಲ್ಕು ಕೆ ಜಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಪ್ಲಾಸ್ಟಿಕ್ ಮಾಡೆಲ್ ಅಲ್ಲೂ ಸಿಗ್ತಾ ಇದೆ, ಹಾಗೆ ಗ್ಲಾಸ್ ಮಾಡೆಲ್ ಅಲ್ಲೂ ಸಿಗ್ತಾ ಇದೆ. ಸೊ ಕಾರ್ ಸ್ಟಾರ್ ಅಲ್ಲಿ ಸರಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಮಾಡೆಲ್ಸು ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಪ್ರತಿಯೊಂದು ವಾಷಿಂಗ್ ಮಿಷಿನ್ ಮೇಲೆ ಗ್ಯಾರಂಟಿಡ್ ಗಿಫ್ಟ್ ಸಿಗ್ತಾ ಇದೆ ಹತ್ತತ್ರ ಏಳು ಸಾವಿರ ರೂಪಾಯಿವರೆಗೂ. ಹಾಗೆ ಈ ಹದಿನಾಲ್ಕು ಕೆ ಜಿ ವಾಷಿಂಗ್ ಮಿಷಿನ್ ನೋಡ್ತಾ ಇರ್ಬೋದು, ultimate quality, soft closure model, B I S certified, ಹಾಗೆ B E E certified star rating ಅಲ್ಲಿ ಸಿಗ್ತಾ ಇದೆ. ಸೊ ಮಾರ್ಕೆಟಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟರು ಸಿಗಲ್ಲ, ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಹದಿನೈದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಹಾಗೆ ಎರಡು ಮಾಡೆಲ್ ಪರ್ಚೇಸ್ ಮಾಡಿದ್ರು ನಿಮಗೆ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಏಳು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಈ ಗ್ಯಾಸ್ ಸ್ಟೋವ್ ತ್ರೀ ಬರ್ನಲ್ದು ಕಾರ್ ಸ್ಟಾರಿನ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಹಾಗೆ ಗ್ಯಾಸ್ ಸ್ಟೋವ್ ಬೇಡ ಅಂದರೆ ಈ ರಜಾಯಿ ಸೆಟ್ ಸಿಕ್ಸ್ ಪೀಸಸ್ ಇಂದು ಆಬ್ಸಲ್ಯೂಟ್ಲಿ ಫ್ರೀ, ಮಾರ್ಕೆಟಲ್ಲಿ ಏಳು ಸಾವಿರ ರೂಪಾಯಿ. ಈ ನಮ್ಮ ಅನ್ನ ಹದಿನಾಲ್ಕು ಕೆ ಜಿ, ಹನ್ನೆರಡು ಕೆ ಜಿ ಗ್ಲಾಸ್ ಮತ್ತು ಪ್ಲಾಸ್ಟಿಕ್ ಮಾಡೆಲ್ ಜೊತೆ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಗ್ಯಾರಂಟಿ ವಾರಂಟಿ ವಿಚಾರಕ್ಕೆ ಬಂದಾಗ ಹಾಟ್ಸ್ಟಾರ್ ಕಾರ್ ಸ್ಟಾರಲ್ಲಿ ಎಲ್ಲರಿಗೂ ಗೊತ್ತಿದೆ, ಒಂದಲ್ಲ ಎರಡಲ್ಲ ಹತ್ತು ವರ್ಷ ವಾರಂಟಿ ಸಿಗ್ತಾ ಇದೆ. ಜೊತೆಯಲ್ಲಿ ಒಂದು ವರ್ಷ ಜೆನ್ಯೂನ್ ಆಗಿ ಬ್ರ್ಯಾಂಡ್ ಕಡೆಯಿಂದ ಮೋಟರ್ ವೈಂಡಿಂಗಿಗೆ ಗ್ಯಾರಂಟಿ ಸಿಗ್ತಾ ಇದೆ ಎಂಟೈರ್ ಹಾಟ್ಸ್ಟಾರ್ ಕಾರ್ ಸ್ಟಾರ್ ವಾಷಿಂಗ್ ಮಿಷಿನಲ್ಲಿ. ಟೋಟಲ್ ಕವರೇಜ್ ಅಂತ ಬಂದಾಗ ಟೆನ್ ಇಯರ್ಸ್ ವಾರಂಟಿ ಸಿಗ್ತಾ ಇದೆ. ಸೊ ಅಲಾಂಗ್ ವಿತ್ ಪ್ರೂಫ್ ಜೊತೆ ಸಿಗ್ತಾ ಇದೆ. ಯಾಕಂದರೆ ಒಂದು ಟೆನ್ ಇಯರ್ಸ್ ವಾರಂಟಿ ಕಂಪ್ನಿ ಕೊಡ್ತಾ ಇದ್ದಾರೆ, ಬ್ರ್ಯಾಂಡ್ ರಿಜಿಸ್ಟರ್ಡ್ ಆಗಿರಬೇಕು. Car star registered brand, Hotstar ಕೂಡ ರಿಜಿಸ್ಟರ್ಡ್ ಬ್ರ್ಯಾಂಡು, ಬಿ I S ಸರ್ಟಿಫೈಡಲ್ಲಿದೆ. ಹಾಗೆ ten years warranty, made in India, made in Tumakuru, made in Kannada, made in Karnataka product ಅಂತಲೇ ಹೇಳ್ಬೋದು. ಸೊ ಹಾಗೆ guarantee warranty cum instruction manual ನಿಮಗೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಕೂಡ ಇರುತ್ತೆ. ಸ್ಕ್ಯಾನ್ ಮಾಡಿದ್ರೆ ಎಂಟೈರ್ ಡೀಟೇಲ್ಸ್ ಬರುತ್ತೆ ವಿಡಿಯೋ ಇಂದು. ಸೊ ಹಾಗೆ ನಿಮಗೆ ಅರವತ್ತು ಸ್ಟೋರಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸು, ಹಾಟ್ಸ್ಟಾರ್ ಕಾರ್ ಸ್ಟಾರ್ ಸರ್ವಿಸ್ನ ಸೇಲ್ನ ಪಡಿಬೋದು, ಗ್ಯಾರಂಟಿ ಕಾರ್ಡಲ್ಲೇ ಮೆನ್ಷನ್ ಆಗಿರುತ್ತೆ. ಸೊ ಹಾಗೆ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಬೇಗ ಬೇಗ ಬುಕ್ ಮಾಡಿ. ಯಾಕಂದರೆ ವರ್ಷಕ್ಕೆ ಒಂದೇ ಸತಿ ಆಫರ್ ಕೊಡ್ತಾ ಇರೋದು, ಈ ಥರ ಒಂದು ಆಫರ್ ಯಾರು ಕೊಡೋದು ಇಲ್ಲ.
ಕೊಡೋಕ್ಕೂ ಸಾಧ್ಯನೂ ಇಲ್ಲ. ಯಾಕಂದರೆ ಮೂರು ಸಾವಿರ ರೂಪಾಯಿಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಜೊತೆಯಲ್ಲಿ ನಿಮಗೆ ಆಫರ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ಸರಿ ಸುಮಾರು ಏಳು ಸಾವಿರ ರೂಪಾಯಿ ಆಫರ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಪ್ರೈಸ್ ಜಾಸ್ತಿ ಮಾಡಿ ಪ್ರಾಡಕ್ಟನ್ನು ಗಿಫ್ಟಾಗಿ ಕೊಡ್ತಾ ಇಲ್ಲ ಸರ್. ಸೇಮ್ ಪ್ರೈಸಲ್ಲಿ ಸೇಲ್ ಮಾಡ್ತಿರೋ ಪ್ರಾಡಕ್ಟ್ನೇ ನಿಮಗೆ ಆಫರ್ ಜೊತೇಲಿ ಕೊಡ್ತಾ ಇದ್ದೀವಿ. ಈ ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ವಿಶೇಷವಾಗಿ ಎಂಟೈರ್ ರೇಂಜ್ ಮೇಲೆ ಹತ್ತತ್ರ ಎಮ್ ಆರ್ ಪಿ ಮೇಲೆ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಸೊ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸ್ ನಮ್ಮ ಟೆಲಿಕಾಲರ್ ಟೀಮ್ ನಿಮಗೆ ಅಸಿಸ್ಟ್ ಮಾಡ್ತಾರೆ, ಯಾವ ಸ್ಟೋರಲ್ಲಿ ನಿಯರ್ ಬೈ ಯಾವ ಪ್ರಾಡಕ್ಟ್ ಮೇಲೆ ಏನೇನು ಆಫರ್ ಇದೆ ಅಂತ. ಸೊ ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಸೊ ಪೇಮೆಂಟ್ ಮಾಡಿದ ಸೇಮ್ ದಿವಸನೇ ಡಿಸ್ಪ್ಯಾಚ್ ಆಗುತ್ತೆ, along with G S T bill. PhonePe, Google Pay ಹಾಗೆ ಆನ್ಲೈನ್ ಟ್ರಾನ್ಸ್ಫರ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಎರಡರಿಂದ ಮೂರು ದಿವಸದಲ್ಲಿ ಪ್ರಾಡಕ್ಟ್ ನಿಮ್ಮ ಮನೆಗೆ ತಲುಪುತ್ತೆ, ಪ್ರಾಡಕ್ಟ್ ಜೊತೆ ಆಫರ್ ಕೂಡ ತಲುಪುತ್ತೆ. ಸೊ ಈ ಆಫರ್, ಈ ಪ್ರಾಡಕ್ಟ್ ನಿಮಗೆ ಎಂಟೈರ್ ಕರ್ನಾಟಕದಲ್ಲಿ ಅರವತ್ತು ಸ್ಟೋರಲ್ಲೂ ಸೇಮ್ ಪ್ರೈಸು ಸೇಮ್ ಆಫರಲ್ಲಿ ಸಿಗ್ತಾ ಇದೆ. ಸೊ ಇದೇ ತಿಂಗಳು ಹದಿನೈದು ಅಕ್ಟೋಬರಿಂದ ಮೂವತ್ತೊಂದು ಅಕ್ಟೋಬರ್ವರೆಗೂ ಮಾತ್ರ ಹದಿನೈದು ದಿವಸ offer, ultimate block buster sale ಅಂತಲೇ ಹೇಳ್ಬೋದು. ಸೊ ಬೇಗ ಬೇಗ ಸ್ಕ್ರೀನ್ ಮೇಲೆ ಇರೋ ನಂಬರ್ ಕಾಲ್ ಮಾಡಿ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಸ್ಟೋರ್ ಅಂತ ಬಂದಾಗ ತುಮಕೂರಲ್ಲಿ ನಾಲ್ಕು ಸ್ಟೋರ್ ಇದೆ. ಸೊ ಮೊದಲನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ ಸರಸ್ವತಿಪುರಂ, ಕಾಲ್ಟೆಕ್ ಸರ್ಕಲ್, ಭದ್ರಮ್ಮ ಸರ್ಕಲ್, ಹಾಗೆ ಅಮಾನಿಕೆರೆ, ಚಿಕ್ಕಪೇಟು, ಕೋಟೆ ಆಂಜನೇಯ ಸ್ಟ್ಯಾಚು ಬ್ಯಾಕ್ ಸೈಡು ಕೂಡ ಸ್ಟೋರ್ ಇದೆ. ಸೊ ಬ್ಯಾಂಗ್ಳೂರಲ್ಲಿ ಪೀಣ್ಯ ಇದೆ, ದಾಸರಹಳ್ಳಿ ಇದೆ, ಮತ್ತಿಕೆರೆ ಇದೆ, ಸೆಂಟ್ರಲ್ ಇದೆ, ಬಾನಸವಾಡಿ ಇದೆ, ಕದರಹಳ್ಳಿ ಕ್ರಾಸ್ ಇದೆ, ಯಲಹಂಕ ಇದೆ, ಬಿ ಟಿ ಎಮ್ ಇದೆ, ಹಾಗೆ ಕೆಂಗೇರಿ ಕೂಡ ಇದೆ, ನೆಲಮಂಗಲ ಕೂಡ ಇದೆ. ಮೈಸೂರಲ್ಲಿ ಎರಡು ಸ್ಟೋರು, ಮಂಗಳೂರಲ್ಲಿ ಒಂದು ಸ್ಟೋರು. ಇವತ್ತಿನ ಡೇಟಿಗೆ ಹತ್ತತ್ರ ಅರವತ್ತು ಎರಡು ಸ್ಟೋರಲ್ಲೂ ಈ ಆಫರ್ನ ನೀವು ಪಡಿಬೋದು. ಹಾಗೆ ಈ ಆಫರಲ್ಲಿ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಅವೈಲಬಲ್ ಇದೆ. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಬೇಗ ಬೇಗ ಕಾಲ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿಗೂ ಕೂಡ ಈ ಆಫರ್ ನಿಮಗೆ ಸಿಗ್ತಾ ಇದೆ. ಹಾಗೆ ಪ್ಯಾನ್ ಇಂಡಿಯಾ ಡೆಲಿವರಿ ಆಪ್ಷನ್ ಕೂಡ ಅವೈಲಬಲ್ ಇದೆ. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸು ನಮ್ಮ ಟೆಲಿಕಾಲರ್ ಟೀಮ್ ನಿಮಗೆ ಅಸಿಸ್ಟ್ ಮಾಡ್ತಾರೆ. ಕೊರಿಯರ್ ಮುಖಾಂತರ, we are L ಮುಖಾಂತರ, ಹಾಗೆ K S R T C ಮುಖಾಂತರ ಪ್ರಾಡಕ್ಟ್ನ ನೀವು ಪರ್ಚೇಸ್ ಕೂಡ ಮಾಡ್ಕೋಬೋದು. ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿ. ಹಾಗೆ ನಮ್ಮದೇ ಆದಂಥ ವೆಬ್ಸೈಟ್ ಕೂಡ ಇದೆ, W W dot Karstar dot in. ಹಾಗೆ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಫೇಸ್ಬುಕ್ ಪೇಜ್ ಇದೆ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಹಾಟ್ಸ್ಟಾರ್ ಕಾರ್ಸ್ಟಾರ್ ಅಂತ. ಸೊ ಇದ್ರ ಮೇಲೂ ನೀವು ಪರ್ಚೇಸು ಕೂಡ ಮಾಡ್ಬೋದು. ಡೈಲಿ ಬೇಸಿಸ್ ಮೇಲೆ ಪ್ರಾಡಕ್ಟ್ ಅಪ್ಡೇಟ್ ಕೂಡ ಸಿಗ್ತಾ ಇರುತ್ತೆ.